ಫಿಲ್ಮ್ ಚೇಂಬರ್ ಕಾರ್ಯದರ್ಶಿ ಉಲ್ಲಾಳದ Vajreshwari theater ಮಾಲೀಕ ಆರ್ Sundarraj ಅವರು ಫಿಲ್ಮ್ ಚೇಂಬರ್ ಕಾರ್ಯದರ್ಶಿ. ಅವರು ಉಲ್ಲಾಳದ Vajreshwari theater ಓನರ್. ಅಲ್ಲೂ 4 ಗಂಟೆಗೆ ಶೋ ಇದೆ. ತೆಲುಗಿನ ಪುಷ್ಪ 2 ಚಿತ್ರದ ಮಿಡ್ ನೈಟ್ ಶೋ ಮತ್ತು ದುಬಾರಿ ಟಿಕೆಟ್ ದರದ ಬಗ್ಗೆ ಏನು ಹೇಳಿದ್ದಾರೆ ಕೇಳಿ.
ಸರ್, ವಾಯ್ಸ್ ರೆಕಾರ್ಡ್ ಆಗ್ತಾ ಇದೆ, with your permission.
Yes sir, yes sir, please.
ನೀವೊಬ್ರು ಧೈರ್ಯವಾಗಿ ಹೇಳಿದ್ರೆ ಖುಷಿ ಆಯ್ತು, ವಾಯ್ಸ್ ರೆಕಾರ್ಡ್ ಮಾಡಿ ಅಂತ.
ಏನಿದೆ ಸರ್?
ನಿಮ್ಮ ಥಿಯೇಟರ್ನಲ್ಲಿ ಪುಷ್ಪ ಆಗ್ತಾ ಇದ್ದೀರಿ, pushpa 2.
ಹೌದು.
4 ಗಂಟೆ ಶೋ ಆಗ್ತಾ ಇದ್ದೀರಿ.
ಹೌದು ಸರ್.
ಪರ್ಮಿಷನ್ ಇದೆಯಾ?
ಪರ್ಮಿಷನ್ ಕೇಳ್ತಾ ಇದೀವಿ ಸರ್.
ಅಲ್ಲ, ಕೇಳ್ತಾ ಇದ್ದೀರಲ್ಲ, ನೀವು ಕೇಳಕ್ ಮುಂಚೆನೆ ನಿಮ್ಮಲ್ಲಿ ಥಿಯೇಟರ್ನಲ್ಲಿ ಅನೌನ್ಸ್ ಆಗೋಗಿದೆ ಬುಕ್ ಮೈ ಶೋಲಿ.
ಹ್ಞೂ. ಹೌದು. ಹ್ಞೂ.
ಟಿಕೆಟು ಸೇಲ್ ಆಗ್ತಾ ಇದೆ.
ಹೌದು ಸರ್. ಪರ್ಮಿಷನ್ ಅಪ್ಲೈ ಮಾಡಿದ್ದೀವಿ ಸರ್.
ಹಾಂ, ಬೀಯಿಂಗ್ ಎ ಪ್ರೆಸಿಡೆಂಟ್ ಕ್ಯಾಂಡಿಡೇಟ್ ನೀವೀಗ ಮಾಡ್ಬೋದಾ?
ನೀವು ಕೇಳೋ ಪ್ರಶ್ನೆ ಸರಿ ಇದೆ, ಮಾಡ್ಬೋದಾ ಅಂತ ಕೇಳೋ ಪ್ರಶ್ನೆ ಸರಿ ಇದೆ, ಬಟ್ ಡಿಮ್ಯಾಂಡ್ ಆ ಥರ ಇದೆ ಸರ್.
ಈ ವಾಯ್ಸ್ ನಾನು ಪಬ್ಲಿಷ್ ಮಾಡ್ತಾ ಇದ್ದೀನಿ.
ಹಾಂ ಸರ್. ಅಲ್ಲ, ಅದನ್ನೇ ಸರ್ ನಾನು ಹೇಳ್ತಾ ಇರೋದು. ಪರ್ಮಿಷನ್ ತಗೊಂಡೇ, ಇನ್ ಕೇಸ್ ಪರ್ಮಿಷನ್ ಸಿಗ್ಲಿಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡ್ತೀನಿ ಸರ್.
ಟಿಕೆಟ್ ತಗೊಂಡವ್ರಿಗೆ?
ಸರ್, ಸಿಗೋ ಪರ್ಮಿಷನ್ ಇದೆ ಸರ್.
ಹಾಂ,
ಪರ್ಮಿಷನ್ ಸಿಗೋ ಚಾನ್ಸಸ್ ಇದೆ.
ಅಲ್ಲ, ಸಿಕ್ಕಿದ್ರೆ ಸರಿ, ಸಿಗದೇ ಇದ್ರೆ ತಗೊಂಡವ್ರು, ಟಿಕೆಟ್ ತಗೊಂಡವ್ರು ವಾಪಸ್ ಕೊಡ್ತೀರಾ?
ಆಬ್ವಿಯಸ್ಲಿ ಕೊಡ್ಲೇಬೇಕಲ್ಲ ಸರ್.
ಓಕೆ. ಅದೇನು ಸರ್, ನೀವುಗಳೇ ವೈಲೇಟ್ ಮಾಡ್ತಾ ಕೂತ್ಕೊಂಡ್ರೆ, ಚೇಂಬರ್ ಸೆಕ್ರೆಟರಿ, ಪ್ರೆಸಿಡೆಂಟ್ ಕ್ಯಾಂಡಿಡೇಟ್ಗಳು ಹಿಂಗೆ. ನಾನು ಬೇರೆಯವ್ರದ್ದು ಚೆಕ್ ಮಾಡಿದೆ.
ಹ್ಞೂ.
Veeresh ಇದರಲ್ಲಿ 6.5 ಹಾಕಿದ್ದಾರೆ, past president and president of the exhibit association.
ಹ್ಞೂ. ಹ್ಞೂ.
Past president Thomas Robin 6.5 start. So ನನಗೆ ಆಶ್ಚರ್ಯ ಆಗಿದ್ದು ಅಂದ್ರೆ ನೀವಿಬ್ರು ಪ್ರೆಸಿಡೆಂಟ್ ಕ್ಯಾಂಡಿಡೇಟ್ಸು,
ಹ್ಞೂ.
ನೀವೇ ವೈಲೇಟ್ ಮಾಡಿದ್ರೆ ಚೇಂಬರ್ ನಾಳೆ ಹೆಂಗೆ?
ಸರ್, ಇಲ್ಲಿ ಕ್ವಶನ್ ಆಫ್ ವೈಲೆಟ್ ಬರಲ್ಲ, ಬಿಸ್ನೆಸ್ ಬರುತ್ತೆ.
ಓಕೆ.
Plus demand.
ಹ್ಮ್.
Demand C, ಆ ಮೂವಿಗೆ ಎಷ್ಟು ಅಮೌಂಟ್ ಖರ್ಚು ಮಾಡಿದ್ದಾರೆ, ಅದನ್ನ ಯಾವ ಥರ ರಿಕವರ್ ಮಾಡಬೇಕು ಅನ್ನೋದನ್ನು ಆ ಫಿಲಮ್ ಪ್ರೊಡ್ಯೂಸರ್ನು ಪ್ಲ್ಯಾನ್ ಮಾಡಿರ್ತಾರೆ. ಅವರು ಹೇಳಿರ್ತಾರೆ, ನೀವು 5 ಶೋ ಹಾಕಬೇಕಾಗತ್ತೆ, ಇಷ್ಟು ಇಷ್ಟು ಅಮೌಂಟ್ ಇಡಬೇಕಾಗತ್ತೆ ಅಂತಾರೆ. ಇವತ್ತಿನ ಪರಿಸ್ಥಿತಿಲಿ ಮತ್ತು ಇವತ್ತು ಆಗ್ತಾ ಇರುವಂಥ ಕಂಡೀಷನ್ಸಲ್ಲಿ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ, 40 ವಾರದಲ್ಲಿ ಎಷ್ಟು ಫಿಲಮ್ಗಳು ನಮಗೆ ಫೀಡಿಂಗ್ ಸಿಗುತ್ತೆ, ಎಷ್ಟು ಫಿಲಮು ಏನಾಗುತ್ತೆ ಅನ್ನೋದು. ಸೊ ಈ ಥರ ಒಂಥರ ಬೋನಸ್ ಅಂತಾರಲ್ಲ ಸರ್, ಆ ಥರ.
ಸರ್, ಈಗ ಇನ್ನೊಂದು ಹೇಳ್ತೀನಿ, ಒಂದ್ ಕಡೆ ಟಿಕೆಟ್ ರೇಟ್ ಕಮ್ಮಿ ಮಾಡಿ ಅಂತ ಅಂದ್ಬಿಟ್ಟು ನಮ್ಮ ಚೇಂಬರ್ನವರೇ ಹೋರಾಟ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್.
ಅದ್ರ ಬಗ್ಗೆ ಸರ್, ಈ ಸಿನಿಮಾಗೆ ಎಕ್ಸಾರ್ಬಿಟೆಂಟ್ ರೇಟ್ ಇದೆ.
ಸರ್, ಅದೇ ಅದ್ರ ಬಗ್ಗೆ ಹೇಳದ್ನಲ್ಲ. ಈಗ ಅದೆಲ್ಲ ಪ್ಲಾನ್ ಮಾಡ್ಕೊಂಡು ಏನ್ ಮಾಡಿರ್ತಾರೆ, ಇಷ್ಟು ಬರ್ಜೆಟ್ನ ಇದ್ ಮಾಡ್ಕೊಂಬಿಟ್ಟಿರ್ತಾರೆ, ಹೆವಿ ಬರ್ಜೆಟ್ ಮಾಡ್ಕೊಂಬಿಟ್ಟಿರ್ತಾರೆ. ಹೆವಿ ಬರ್ಜೆಟ್ ಮಾಡ್ಬೇಕು, ಒಳ್ಳೆ ಕ್ವಾಲಿಟಿ, ಒಳ್ಳೆ ಸೀನ್ರಿ, ಒಳ್ಳೆ ಆಕ್ಷನ್ನು ಮತ್ತೆ ಒಂದ್ ಇದು ಕೊಡ್ಬೇಕು ಅಂದ್ರೆ ಬರ್ಜೆಟ್ ಮಿತಿ ಮೀರಿ ಹೋಗಿರುತ್ತೆ. ಸೊ ಬರ್ಜೆಟ್ ಮಿತಿ ಮೀರಿ ಹೋದಾಗ ಅದನ್ನ ಯಾವ ತರ ಕವರ್ ಮಾಡ್ಬೇಕು ಅಂದ್ರೆ, when you want a very very good quality and very good ಇದಾದಾಗ budget ಜಾಸ್ತಿ ಆಗುತ್ತೆ. ಬಡ್ಜೆಟ್ ಜಾಸ್ತಿ ಆದಾಗ 100 ರೂಪಾಯಿ ಇದ್ದಿದ್ದನ್ನ ಜಾಸ್ತಿ ಮಾಡೇ ಮಾಡ್ತಾರೆ. ಕಾರಣ ಇಷ್ಟೇ, ಹಾಕಿದ ದುಡ್ಡು ಸೇಫ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ ಪ್ರೊಡ್ಯೂಸರ್ಸ್.
ಸರ್, ನಾನು ನಿಮಗೆ ಒಂದು ಪ್ರಶ್ನೆ ಕೇಳಿದ್ದು, ಅವ್ರ ಕಾಸು ಸೇಫ್ ಮಾಡ್ಕೊಂತಾರೆ ಬಿಡ್ತಾರೆ ಅಲ್ಲ, ನಮ್ಮವರೇ ಹೋರಾಟ ಮಾಡ್ತಾ ಇದ್ದಾರೆ. ಆಮೇಲೆ ಇವರ president secretary,
Yes sir.
exhibitor secretary, ನಾಳೆ ಎಲೆಕ್ಷನ್ ಅಲ್ಲಿ ಪ್ರೆಸಿಡೆಂಟ್ ಕ್ಯಾಂಡಿಡೇಟ್.
ಹೌದು.
ಸೊ ನಾಳೆ ನೀವು ಬೇರೆ ಸಿನಿಮಾಗೆ ಹೆಂಗ್ ಕಡಿವಾಣ ಹಾಕ್ತೀರಿ? ಈ ಸಿನಿಮಾಗೆ ಕಡಿವಾಣ ಹಾಕದೇ ಇರೋರು ನಾಳೆ ಹೆಂಗ್ ಸೇನ್ ಕಡಿವಾಣ ಹಾಕಕ್ಕಾಗತ್ತೆ?
ಸರ್, ಇದು ಈಗ ನಾನೊಬ್ಬ ನನ್ನ ಥಿಯೇಟ್ರಲ್ಲಿ ಇಲ್ಲ, ನನ್ನ ಎಥಿಕ್ಸ್ ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿದ್ರೆ ನನಗೆ ಮೂವಿ ಕೊಡೋದಿಲ್ಲ ಒಂದು. ಎರಡನೇದು ಬಂದು, ನೀವು ಇಷ್ಟು ರೇಟ್ ಇಟ್ರೆ ನಿಮಗೆ ಮೂವಿ ಫೀಡಿಂಗ್ ಕೊಡ್ತೀನಿ ಅಂದಾಗ ನಾನೇನು ಮಾಡೋಕ್ಕೂ ಆಗಲ್ಲ sir.
Yes sir, thank you.
So
ನಾಳೆ ಬೆಳಗ್ಗೆ ವಾಯ್ಸ್ ಹೋಗ್ತಾ ಇದೆ ಸರ್ ಸ್ಟೋರಿಲಿ.
Thank you sir.
Yes sir.